ಸರ್, ಇವತ್ತು ಮಧ್ಯಾಹ್ನ ಕೆಲವು ಸಚಿವರು, ಶಾಸಕರು, MLCಗಳು ಡೆಲ್ಲಿಗೆ ಹೋಗಿದ್ದಾರೆ ಸರ್. ಸುಮಾರು 15 ಜನ ಹೋಗಿದ್ದಾರೆ.
Congress ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಆಗ್ತಿದ್ದಂತೆ ರಾಜ್ಯ ರಾಜಕೀಯದಲ್ಲಿ ಭಾರಿ ಕೋಲಾಹಲ ಸೃಷ್ಟಿಸುವ ಬೆಳವಣಿಗೆಗಳು ನಡೆಯುತ್ತಿದ್ದಾವೆ. ಅಧಿಕಾರ ಹಂಚಿಕೆ ವಿಚಾರ ಮುನ್ನೆಲೆಗೆ ಬಂದಾಗಿದೆ. ಆದ್ರೆ ಸಿದ್ದರಾಮಯ್ಯ ಮಾತ್ರ 5 ವರ್ಷ ನಾನೇ ಸಿಎಂ ಅನ್ನುತ್ತಾ ತಮ್ಮ ಸೀಟನ್ನ ಬಿಗಿ ಮಾಡಿಕೊಂಡಿದ್ದಾರೆ. ಇತ್ತ ಡಿಕೆ ಬ್ರದರ್ಸ್ ಕೂಡ ಪೊಲಿಟಿಕಲ್ ಗೇಮ್ ಶುರು ಮಾಡಿದ್ದು High command ಸ್ಪಷ್ಟನೆಗೆ ಕಾಯ್ತಿದ್ದಾರೆ. ಮತ್ತೊಂದೆಡೆ ಡಿಕೆ ಪರ ಲಾಬಿ ಮಾಡಲು ಡೆಲ್ಲಿಗೆ ಹೋದ ಶಾಸಕರಿಗೆ Mallikarjun Kharge ಶಾಕಿಂಗ್ ಹೇಳಿಕೆ ನೀಡಿದ್ದಾರೆ. ಅದೇನು ಅಂತ ನೋಡೋಣ ಬನ್ನಿ.
ಸರ್, ಇವತ್ತು ಮಧ್ಯಾಹ್ನ ಕೆಲವು ಸಚಿವರು, ಶಾಸಕರು, MLCಗಳು ಡೆಲ್ಲಿಗೆ ಹೋಗಿದ್ದಾರೆ ಸರ್. ಸುಮಾರು 15 ಜನ ಹೋಗಿದ್ದಾರೆ.
ಸಚಿವ ಶಿವಾನಂದ್ ಪಾಟೀಲ್, ಶಾಸಕ ಶಿವಣ್ಣ, ಶಾಸಕ ಎಸ್ಆರ್ ಶ್ರೀನಿವಾಸ್, ಶಾಸಕ ರಂಗನಾಥ್, ಶಾಸಕ ರವಿಗಾಣಿಗ ಹಾಗೆ ಶಾಸಕ ರಾಜೇಗೌಡ ದೆಹಲಿಗೆ ಹೋಗಿದ್ದು Mallikarjun Kharge ಭೇಟಿಗೆ ಮುಂದಾಗಿದ್ರು. ಆದ್ರೆ Kharge ಮನೆ ಒಳಗ್ ಬಿಡದೆ ಮನೆ ಹೊರಗೆ ನಿಲ್ಲಿಸಿ ಶಾಸಕರ ಬಳಿ ನೀವೆಲ್ಲ ಯಾಕೆ ಇಲ್ಲಿಗೆ ಬಂದ್ರಿ ಅಂತ ಪ್ರಶ್ನೆ ಮಾಡಿದ್ದಾರೆ ಎಂದು ಹೇಳಲಾಗ್ತಿದೆ. ಭೇಟಿಗೆ ಬಂದ ಶಾಸಕರನ್ನ ಒಳಗೆ ಕರೆದು ಮಾತನಾಡಿಸಿದ Mallikarjun Kharge ಅವರು ಹೊರಗೆ ನಿಲ್ಲಿಸಿ ನೀವೆಲ್ಲ ಇಲ್ಲಿಗೆ ಯಾಕೆ ಬಂದಿದ್ದೀರಾ ಎಂದು ಶಾಸಕರನ್ನ Kharge ಪ್ರಶ್ನೆ ಮಾಡಿದ್ದಾರೆ ಎನ್ನಲಾಗ್ತಿದೆ. ಈ ಒಂದು ಸುದ್ದಿ ಸದ್ಯ ಭಾರಿ ವೈರಲ್ ಆಗಿದೆ. ಡಿಕೆ ಶಿವಕುಮಾರ್ ಅವರನ್ನ ಸಿಎಂ ಮಾಡುವಂತೆ ಮನವಿ ಮಾಡಲು ಹೋದ ಶಾಸಕರ ಬಳಿ Kharge ಸರಿಯಾದ ಚರ್ಚೆ ನಡೆಸಲಿಲ್ಲ ಎನ್ನಲಾಗ್ತಿದೆ. ನಾನು ಪಕ್ಷಕ್ಕಾಗಿ ದುಡಿತಿದ್ದೇನೆ ಎನ್ನುತ್ತಾ Kharge ನೀವೆಲ್ಲ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿಯನ್ನೇ ಭೇಟಿಯಾಗಿ ಅಂತ ಹೇಳಿ ಕಳಿಸಿದ್ದಾರಂತೆ. ಡಿಕೆ ಬೆಂಬಲಿಗರನ್ನ ಒಳ ಕರೆದು ಮಾತನಾಡಿಸದ ಹಿನ್ನೆಲೆ Mallikarjun Kharge ಮೇಲೆ ಶಾಸಕರು ಕೊಂಚ ಬೇಸರವನ್ನ ವ್ಯಕ್ತಪಡಿಸುವಂತೆ ಕಾಣ್ತಿದೆ. ಇಂದು Kharge ಡಿಕೆ ಶಿವಕುಮಾರ್ ಜೊತೆ ಮಾತುಕತೆ ನಡೆಸುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಪವರ್ ಶೇರಿಂಗ್ ವಿಚಾರ ರಾಜ್ಯದಲ್ಲಿ ಮತ್ತೆ ಜೋರಾಗಿದ್ದು ಈ ಬಾರಿ ಸಿಎಂ ಬದಲಾಗೋದು ಖಚಿತನ ಎನ್ನುವ ಪ್ರಶ್ನೆ ಪ್ರಶ್ನೆಯಾಗಿ ಉಳಿದಿದೆ. ಡಿಕೆಶಿ ಬೆಂಬಲಿಗರು ಡೆಲ್ಲಿಗೆ ಹಾರ್ತಿದ್ದಂತೆ ಇತ್ತ ಸಿಎಂ ಸಿದ್ದರಾಮಯ್ಯ ಆಪ್ತರು ಕೂಡ ನಿನ್ನೆ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ಡಿನ್ನರ್ ಮೀಟಿಂಗ್ ಮಾಡಿದ್ದು ಸಿದ್ದರಾಮಯ್ಯ ಸ್ಥಾನ ಭದ್ರಗೊಳಿಸುವ ರಣತಂತ್ರವನ್ನ ರೂಪಿಸುತ್ತಿದ್ದಾರೆ ಎನ್ನಲಾಗ್ತಿದೆ.
No, we had a dinner at Satish Jarkiholi's place. No political discussions happened. We just had dinner, and we also discussed about our departments.
ಸಭೆಯಲ್ಲಿ doctor G Parameshwar, doctor HC Mahadevappa, Dinesh Gundu Rao, Piriyapatna Venkatesh ಹಾಗೆ ಕೆಎನ್ ರಾಜಣ್ಣ ಭಾಗಿಯಾಗಿದ್ರು ಎನ್ನಲಾಗ್ತಿದೆ. ಸಿಎಂ ಪರ ಅಹಿಂದ ಕಾರ್ಡ್ ಪ್ಲೇ ಮಾಡುವ ಬಗ್ಗೆ ಡಿನ್ನರ್ ಮೀಟಿಂಗ್ನಲ್ಲಿ ಚರ್ಚೆ ನಡೆದಿದೆ ಎನ್ನಲಾಗ್ತಿದೆ. ಸಿದ್ದರಾಮಯ್ಯ ಕೆಳಗಿಳಿಸದಂತೆ High command ಮೇಲೆ ಒತ್ತಡ ಹೇರುವ ಪ್ಲಾನ್ ನಡೆದಿದ್ದು ಸಿದ್ದರಾಮಯ್ಯ ಬೆನ್ನಿಗೆ ಹಿರಿಯ ಸಚಿವರು ನಿಂತಿದ್ದಾರೆ ಎನ್ನಲಾಗ್ತಿದೆ. ಇನ್ನು ಸಿಎಂ ಕುರ್ಚಿಗಾಗಿ ಏನೆಲ್ಲ ಪ್ಲಾನ್ ಮಾಡ್ತಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ಕಾದ್ ನೋಡಬೇಕಾಗಿದೆ.